ಬೆಂಗಳೂರು ದಕ್ಷಿಣ ಜಿಲ್ಲೆಯ ಎಲ್ಲ ನೋಂದಣಿ ಕಚೇರಿ ಹಾಗೂ ಡಿಆರ್ ಕಚೇರಿ ಮೇಲೆ ಏಕಕಾಲದಲ್ಲಿ lokayuktha ರ ದಾಳಿ ನಡೆದಿದೆ. ಚನ್ನಪಟ್ಟಣ ಸಬ್ ರಿಜಿಸ್ಟ್ರಾರ್ ಮೇನಕಾರವರು ಕೆಲವು ಫೈಲ್ ಪರಿಶೀಲನೆಗೆ ಬಂದಿದ್ದರೆಂದು ಹೇಳಿದ್ದಾರೆ. ಏಕಕಾಲಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ನಾಲ್ಕು ಉಪನೋಂದಣಾ ಕಚೇರಿಗಳಾದ ಚನ್ನಪಟ್ಟಣ, ಕನಕಪುರ, ಮಾಗಡಿ ಹಾಗೂ ರಾಮನಗರದ ಡಿಆರ್ ಕಚೇರಿ ಮೇಲೆಯೂ ದಾಳಿ ನಡೆಸಿರುವುದು ಸಾಂಕೇತಿಕವಾದರೂ ಇದರ ಹಿಂದೆ ಗೂಢಾರ್ಥ ಅಡಗಿದೆ ಎನ್ನಲಾಗಿದೆ. ಇತ್ತೀಚೆಗೆ ಆಯಾಯ ತಾಲೂಕಿನ ಸ್ಥಳೀಯ ರಾಜಕಾರಣಿಗಳ ಸಮೇತ ರಾಜ್ಯದ ಪ್ರಭಾವಿ ರಾಜಕಾರಣಿಗಳ ಆಸ್ತಿ ಹೆಚ್ಚಾಗುತ್ತಲೇ ಇದೆ. ಆಸ್ತಿಯ ವಿವರ ಕಲೆ ಹಾಕಲು ಬಂದಿದ್ದಾರೆಂಬ ಶಂಕೆ ಕೂಡ ಇದೆ. lokayuktha sp sneha ನೇತೃತ್ವದಲ್ಲಿ ಈ ದಾಳಿ ನಡೆದಿದೆ. lokayuktha ಅಧಿಕಾರಿಗಳಾಗಲಿ, ಉಪನೋಂದಣಾಧಿಕಾರಿಗಳಾಗಲಿ ಯಾವುದೇ ಗುಟ್ಟು ಬಿಟ್ಟುಕೊಟ್ಟಿಲ್ಲ.